ರಾಜಾಜಿನಗರದ ಇಎಸ್ಐಸಿ ಮಾದರಿ ಆಸ್ಪತ್ರೆಯ ಅಕಾಡೆಮಿಕ್ ಬ್ಲಾಕ್ನಲ್ಲಿ ಡಾಕ್ಟರ್ ಬಿದನ್ ಚಂದ್ರರೈ ಶ್ರದ್ಧಾಂಜಲಿ ಹಾಗೂ ರಾಷ್ಟ್ರೀಯ ವೈದ್ಯರ ದಿನಾಚರಣೆಯ ಪ್ರಯುಕ್ತವಾಗಿ ಇಎಸ್ಐಸಿ ಓಪನ್ ಎಕ್ಸಿಬಿಷನ್ ಏರ್ಪಡಿಸಲಾಗಿತ್ತು. ಇನ್ನು ಕಾರ್ಯಕ್ರಮವನ್ನು ಟೇಪ್ ಕತ್ತರಿಸುವ ಮೂಲಕ ಉದ್ಘಾಟನೆ ಮಾಡಿದರು. ಎಕ್ಸಿಬಿಷನ್ನಲ್ಲಿ ಮನುಷ್ಯನ ದೇಹದ ಅಂಗಾಂಗಗಳ ರಚನೆ ಕುರಿತಾದ ಎಲ್ಲ ರೀತಿಯ ಅಂಗಾಂಗಗಳನ್ನು ಪ್ರದರ್ಶನಕ್ಕೆ ಇಡಲಾಗಿತ್ತು. ವಿಶೇಷವಾಗಿ ಮೆದುಳು, ಹೃದಯ, ಶ್ವಾಸಕೋಶ, ಕಿಡ್ನಿ, ತಾಯಿಯ ಗರ್ಭದಲ್ಲಿರುವ ಭ್ರೂಣ ಸೇರಿದಂತೆ ಪ್ರತಿಯೊಂದು ಅಂಗಾಂಗಗಳ ಪ್ರದರ್ಶನ ಏರ್ಪಡಿಸಲಾಗಿತ್ತು. ವಿಶೇಷವಾಗಿ ಕಾರ್ಯಕ್ರಮದಲ್ಲಿ ಇಎಸ್ಐಸಿ ಹಾನರೇಬಲ್ ಡೀನ್ ಡಾಕ್ಟರ್ ಸಂಧ್ಯಾ, ಮುಖ್ಯ ಅತಿಥಿಗಳಾಗಿ ನಿವೃತ್ತ ಐಎಎಸ್ ಅಧಿಕಾರಿ ಹಾಗೂ ಇಎಸ್ಐಸಿ ಮಾಜಿ ಡೈರೆಕ್ಟರ್ ಜನರಲ್ ಆದ ಡಾಕ್ಟರ್ ಸಿಎಸ್ ಕೇದಾರ್, ಇಎಸ್ಐಸಿ ಚರ್ಮರೋಗ ವಿಭಾಗದ ಮುಖ್ಯಸ್ಥರು ತಜ್ಞರಾದ doctor Girish, doctor Vinay, doctor Ravi, doctor Suchitra ಮತ್ತು ಡಾಕ್ಟರ್ ಸೀಮಾ, ಡಾಕ್ಟರ್ ಪ್ರತಿಭಾ ಸೇರಿದಂತೆ ವೈದ್ಯಕೀಯ ವಿದ್ಯಾರ್ಥಿಗಳು, ಸಿಬ್ಬಂದಿಗಳು, ಆಸ್ಪತ್ರೆಯ ರೋಗಿಗಳು ಮತ್ತು ಸಾರ್ವಜನಿಕರು ಭಾಗವಹಿಸಿದ್ದರು. ವಿಶೇಷವಾಗಿ ಓಪನ್ ಎಕ್ಸಿಬಿಷನ್ನಲ್ಲಿ ಸಾರ್ವಜನಿಕರಿಗೆ ಜಾಗೃತಿ ಮೂಡಿಸಲಾಯಿತು.
ಇದು ಭಾಳ ಸಂತೋಷವಾದ ಒಂದು ದಿನ ನನಗೆ. ಯಾಕಂದರೆ ನಮ್ಮ ಇಎಸ್ಐ ಈ ಇಎಸ್ಐಯಲ್ಲಿ ನಾನು ಭಾಳ ವರ್ಷಗಳ ಹಿಂದೆ 2009ರಲ್ಲಿ ಡೈರೆಕ್ಟರ್ ಜನರಲ್ ಆಗಿದ್ದೆ. ಸೊ ಇದು ರಾಜಾಜಿನಗರ್ medical college first medical college. ನಾವು ಇಡೀ ಭಾರತದಲ್ಲಿ ಕಾಲೇಜ್ ಶುರು ಮಾಡಿದಾಗ ಇಲ್ಲೇ ಮೊದಲನೇ ನಮ್ಗೆ ಅಪ್ರೂವಲ್ಲು ಸಿಕ್ಕಿದ್ದು ಮೆಡಿಕಲ್ ಕೌನ್ಸಿಲಿಂದ. ಮೊದಲನೇದೇ ಕಾಲೇಜ್ ಇಲ್ಲೇ ಶುರುವಾಗಿದ್ದು. ಆ್ಯಂಡ್ ಭಾಳ ಸಂತೋಷ ಆಗ್ತಾಯಿದೆ. ಹುಡುಗರುಗಳೆಲ್ಲ ಭಾಳ ಉತ್ಸುಕರಾಗಿದ್ದಾರೆ. ಬೇರೆ ಬೇರೆ ಸಬ್ಜೆಕ್ಟ್ ಬಗ್ಗೆ ಇಲ್ಲಿ ಜನಗಳಿಗೆ ಮಾಹಿತಿ ಕೊಡ್ತಾ ಇದ್ದಾರೆ. ಅವ್ರಿಗೆಲ್ರಿಗೂ ಸಂದೇಶ ಅಂತಂದರೆ, ಇಎಸ್ಐ ಕಾಲೇಜ್ ನಡೀತಾ ಇರೋದು ಈ ಬಡ ಕಾರ್ಮಿಕರು ಇರ್ತಾರಲ್ಲ, ಅವರುಗಳ ಒಂದು ರೊಕ್ಕ ಕಾಂಟ್ರಿಬ್ಯೂಷನ್ ಅವ್ರು ಏನು ಕೊಡ್ತಾರೆ ಮಂತ್ಲಿ ಕಾಂಟ್ರಿಬ್ಯೂಷನ್ನು. ಆದ್ದರಿಂದ ಇಎಸ್ಐಯಲ್ಲಿ ಓದೋ ನಮ್ಮ ಹುಡುಗರಿಗೆಲ್ಲ ನನ್ನೊಂದು ವಿನಂತಿ ಅಂದರೆ, ಬಡವರ ಸೇವೆ ಮಾಡೋದಕ್ಕೆ ನೀವೊಂದು ದಿಟ್ಟವಾಗಿ ನಿಂತ್ಕೊಂಡು ಅಟ್ಲೀಸ್ಟ್ ಒಂದು 4-5 ವರ್ಷ, 5-6 ವರ್ಷ ನಿಮ್ಮ MD MS ಮುಗಿಸಿದ ಮೇಲೆ ದಯವಿಟ್ಟು ಬಡವ ಸೇವೆ ಮಾಡಿ, ಆಮೇಲೆ ಏನಾದ್ರು ಮಾಡ್ಕೊಳ್ಳಿ, ಅದು ನಿಮ್ಮ ಆಸಕ್ತಿ, ನೀವೇನಾದ್ರು ಫರ್ದರ್. ಬಟ್ ಒಂದು 5-6 ವರ್ಷ ಆದ್ರು ನಮಗೆ ಸೇವೆ ಮಾಡಿದ್ರೆ ನಮ್ಮ ವರ್ಕರ್ಸ್ಗೆ who have contributed so much to ESI. ಇದು ಸರ್ಕಾರದ ದುಡ್ಡಿಲ್ಲ, ಕೇಂದ್ರ ಸರ್ಕಾರದ ಸಂಸ್ಥೆ ಆದ್ರೂ ಬರೋ ದುಡ್ಡು ಪ್ರತಿಯೊಂದು ವರ್ಕರ್ಸಿಂದ. ಸೊ ಭಾಳ ಸಂತೋಷ ಆಗ್ತಾಯಿದೆ, ಭಾಳ ಹೆಮ್ಮೆ ಆಗ್ತಾಯಿದೆ.
ಸುಮ್ಮನೆ ಬರ್ತಾ ಇದ್ದೆ, ಬಟ್ ಮೊದಲನೇ ಬಾರಿಗೆ ನಮ್ಮ ಹುಡುಗರನ್ನ ನಾನು ಭೇಟಿ ಮಾಡ್ತಾ ಇದ್ದೀನಿ. ಭಾಳ ಸಂತೋಷ. ಬೇರೆ ಬೇರೆ ರಾಜ್ಯಗಳಿಂದಾನೂ ಬಂದು ಇಲ್ಲಿದ್ದಾರೆ. ಅವರುಗಳೆಲ್ಲ ನಮ್ಮ ರಾಜ್ಯಕ್ಕೆ ಸೇವೆ ಮಾಡ್ತಾರೆ. ಸೊ ದೇವ್ರು ಒಳ್ಳೇದು ಮಾಡಲಿ ಅವರುಗಳಿಗೆಲ್ಲ. ನಮ್ಮ ಡೀನ್ ಅವರು, ಸಂಧ್ಯಾ ಅವರು ನಮ್ಮನ್ನು ಇಲ್ಲಿ ಕರೆಸ್ಕೊಂಡು ಆ ಮಕ್ಕಳ ಜೊತೆ ಭೇಟಿ ಮಾಡೋದು ಅಂದರೆ, ಹುಡುಗರು ಯಂಗ್ಸ್ಟರ್ಸ್ ನೋಡಿದಾಗಲೇ ನೀವು ಯಂಗ್ಸ್ಟರ್ ಆಗೋದು. I think I envy. ಇವ್ರು ಕಂಡ್ರೆ ನಮ್ಗೆ ಸ್ವಲ್ಪ ಕೋಪ ಅಲ್ಲ, ಅಸೂಯೆ ಬರ್ತದೆ. ಯಾಕಂದರೆ ಇವರು ಮಕ್ಕಳ ಜೊತೆ, ಯಂಗ್ ಜೊತೆ ಇದ್ದಾಗ you also feel young. So so nice. ಸ್ವಲ್ಪ ಕಾಮನ್ ಪೀಪಲ್ಲು, ಈ ಸುತ್ತಮುತ್ತ ಇರೋರು ಬಂದು ಕೆಲವು ತಿಳ್ಕೊಳ್ಳೋದಿರ್ತದೆ. ನಾನು ಇಷ್ಟೆಲ್ಲ ಓದಿ DG ಆಗಿದ್ದವನು ಸಹಿತ ಇಲ್ಲಿ ಇವತ್ತು ಕೆಲವು ತಿಳ್ಕೊತಾ ಇದ್ದೀನಿ. ಸೊ ತಿಳ್ಕೊಂಡ್ರೆ ಚೆನ್ನಾಗಿ.
ರಾಜಾಜಿನಗರ ಇಎಸ್ಐ ವೈದ್ಯಕೀಯ ವಿದ್ಯಾಲಯದಲ್ಲಿ ಇಂದು ಓಪನ್ ಹೌಸ್ ಅಂತ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಇಲ್ಲಿ ನಮ್ಮ ವಿದ್ಯಾರ್ಥಿಗಳು, ದೇಶದ ನಾನಾ ಕಡೆಯಿಂದ ಬಂದಿರೋ ವಿದ್ಯಾರ್ಥಿಗಳು ಬಹಳ ಉತ್ಸಾಹದಿಂದ MBBS ತರಗತಿನಲ್ಲಿ ಓದುವಂಥ ಬೇರೆ ಬೇರೆ ವಿಷಯಗಳ ಬಗ್ಗೆ ಸ್ಟಾಲ್ಸ್ ಅಂತ ಇಟ್ಟಿದ್ದಾರೆ. ಮಾಹಿತಿ ಕೊಡ್ತಾರೆ, ಜನಸಾಮಾನ್ಯರಿಗೆ ಕೊಡ್ತಾರೆ. ಇದು ಒಂದು ಪ್ರತಿಯೊಬ್ಬ ಸಾಮಾನ್ಯ ಜನರಿಗೂ ಸಾಮಾನ್ಯ ಜ್ಞಾನ ಕೊಡುವಂಥ ಒಂದು ಎಫರ್ಟ್ ನಮ್ಮ ಕಡೆಯಿಂದ. ನಮ್ಮ ವಿದ್ಯಾರ್ಥಿಗಳನ್ನು ನಾನು ಬಹಳವಾಗಿ ಅಪ್ರಿಷಿಯೇಟ್ ಮಾಡ್ತೀನಿ. ಹಾಗೆ ನಮ್ಮ ಟೀಚರ್ಸು, ನಮ್ಮ DG, former DG sir Kedar sir ಈ ದಿವಸ ಬಂದು ನಮಗೆಲ್ಲ ಬಹಳ ಪ್ರೋತ್ಸಾಹ ಕೊಟ್ಟಿದ್ದಾರೆ. ಇಲ್ಲಿಂದ ಹೋಗುವಂಥ ವಿದ್ಯಾರ್ಥಿಗಳು ದೇಶದ ಎಲ್ಲ ಕಡೆಗಳಿಗೆ ಹೋಗ್ತಾರೆ. ಅವರು MBBS ಪದವಿ ಪಡೆದು ಜನರ ಸೇವೆ ಮಾಡಬಹುದು ಅಥವಾ ಸ್ನಾತಕೋತ್ತರ ಪದವಿ ಪಡೆದು ಸ್ಪೆಷಲಿಸ್ಟ್ ಆಗ್ಬೋದು. ಕೆಲವರು ಹೊರದೇಶಗಳಿಗೆ ಹೋಗ್ಬೋದು, ಕೆಲವರು ರಿಸರ್ಚ್ ಮಾಡ್ಬೋದು. ಆದರೆ ಇಲ್ಲಿ ನಾವು ಏನು ತೋರಿಸ್ತಾ ಇದೀವಿ ಅಂದರೆ, ಫಂಡಮೆಂಟಲ್ಸ್ ಏನು, ಬೇಸಿಕ್ಸ್, ಪ್ರತಿಯೊಬ್ಬ ವೈದ್ಯಕೀಯ ವಿದ್ಯಾರ್ಥಿ ಏನನ್ನು ಕಲಿತಾನೆ ಅನ್ನೋದನ್ನ ಒಂದು ಚಿಕ್ಕ ಚೊಕ್ಕ ನಿದರ್ಶನವಾಗಿ ಇಲ್ಲಿ ನಾವು ಈ ದಿನ ಹಮ್ಮಿಕೊಂಡಿದ್ದೀವಿ. ಇದು ಇವತ್ತೊಂದೇ ದಿವಸ. ಇದು ಆ್ಯಕ್ಚುಲಿ ಡಾಕ್ಟರ್ಸ್ ಡೇ ಅಂತ ಜುಲೈ 1ನೇ ತಾರೀಕಿದೆ. ಅದ್ರ ಸಲುವಾಗಿ ಅದು ಈ ದಿನ ಶನಿವಾರ ಇರೋದ್ರಿಂದ ಈ ಸುತ್ತಮುತ್ತ ನಾಗರಿಕರು ಎಲ್ಲ ಇದರ ಬೆನಿಫಿಟ್ ಪಡ್ಕೊಳ್ಳಿ ಅನ್ನೋದು ಸಲುವಾಗಿ ಈ ದಿವಸ ನಾವು ಇಲ್ಲಿ ಹಮ್ಮಿಕೊಂಡಿದ್ದೀವಿ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸುಮುಖ ಚೇತನ್ ಅಂತ. ಇಎಸ್ಐ ರಾಜಾಜಿನಗರ್ ಇದರಲ್ಲಿ ಸ್ಟೂಡೆಂಟ್ ಕೌನ್ಸಿಲಲ್ಲಿ ಜನರಲ್ ಸೆಕ್ರೆಟರಿ ಆಗಿದ್ದೇನೆ. ನಾವು ಜುಲೈ 1 ಡಾಕ್ಟರ್ಸ್ ಡೇ ಪ್ರಯುಕ್ತ ನಮ್ಮ ಕಾಲೇಜಿನಲ್ಲಿ ನಮ್ಮ ಡಾಕ್ಟರ್ಗಳಿಂದ ಪೇಷಂಟ್ಗೆ ಹಾಗೂ ಸ್ಕೂಲ್ ಮತ್ತು ಕಾಲೇಜು ವಿದ್ಯಾರ್ಥಿಗಳಿಗೆ ಏನಾದರೂ ಉಪಯೋಗ ಆಗಲಿ ಅನ್ನೋ ಒಂದು ಉದ್ದೇಶದಲ್ಲಿ ನಾವು ಡಾಕ್ಟರ್ಸ್ ಡೇ ಪ್ರಯುಕ್ತ ESI open day ಅನ್ನೋ ಒಂದು ಎಕ್ಸಿಬಿಷನ್ ಪ್ರೋಗ್ರಾಮ್ನ ಹಮ್ಮಿಕೊಂಡಿದ್ದೇವೆ. ಈ ಪ್ರೋಗ್ರಾಮಲ್ಲಿ ಎಲ್ಲ ಶಾಲಾ ವಿದ್ಯಾರ್ಥಿಗಳಿಗೆ ಹಾಗೂ ಎಲ್ಲ ಕಾಲೇಜು ವಿದ್ಯಾರ್ಥಿಗಳಿಗೆ ಹಾಗೂ ಸಾಮಾನ್ಯ ನಾಗರಿಕರಿಗೆ ಕೂಡ, ಲೈಕ್ ಎಲ್ಲರಿಗೂ welcome ಇದೆ. ಲೈಕ್ ಅದರ ಟೈಮ್ ಲಿಮಿಟ್ 10 ಗಂಟೆಯಿಂದ 4 ಗಂಟೆವರೆಗೂ ಟೈಮ್ ಲಿಮಿಟಲ್ಲಿ ಮಾಡಿದ್ದೇವೆ. ಲೈಕ್ ತುಂಬ ಜನ ವಿದ್ಯಾರ್ಥಿಗಳು ಓದ್ತಾ ಇರ್ತಾರೆ. ಅವರು ಓದ್ತಿರೋ ಪುಸ್ತಕಗಳಲ್ಲಿ ಬರೀ ಪುಸ್ತಕಗಳ ರೀತಿಯಲ್ಲಿ ಓದ್ತಾ ಇರ್ತಾರೆ. ಬಟ್ ಇಲ್ಲಿ ಬಂದರೆ ಅವರು ಮ್ಯೂಸಿಯಮಲ್ಲಿರುವಂಥ ಸ್ಪೆಸಿಮನ್ಸ್ಗಳನ್ನು ನೋಡಿ ಅದರಿಂದ ಡೈರೆಕ್ಟಾಗಿ ಲೈವ್ ಆಗಿ ಕಲಿಯೋ ಒಂದು ಅವಕಾಶ ಮಾಡಿಕೊಟ್ಟಿದ್ದೇವೆ. ಧನ್ಯವಾದಗಳು.